ನಮಸ್ಕಾರ, Jai varahi YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನವರಾತ್ರಿಯ ಕೊನೆಯ ದಿನವಾದ ವಿಜಯದಶಮಿಯಂದು ಯಾವ ರೀತಿ ಆಚರಣೆ ಮಾಡಬೇಕು, ಮನೆಯಲ್ಲಿ ಯಾವ ಮಂತ್ರಗಳನ್ನು ಹೇಳಬೇಕು, ಉಪವಾಸ ಮಾಡ್ತಾ ಇರೋರು, ಬಾಗಿಲ ಪೂಜೆ ಮಾಡುವಂಥವರು ಹೇಗೆ ಮಾಡಬೇಕು, ಹಾಗಾದರೆ ಬನ್ನಿ ಈ ವಿಡಿಯೋದಲ್ಲಿ ಪೂರ್ತಿ ವಿವರಣೆಯನ್ನು ತಿಳಿಸ್ಕೊಡ್ತೀನಿ. ಎಲ್ ಎಂದಿನಂತೆ ನೀವು ಬಾಗಿಲು ಪೂಜೆಯನ್ನು ಎಲ್ಲವನ್ನು ಸಹ ಮುಗಿಸಿ ತಾಯಿಯ ದೀಪಾರಾಧನೆಯನ್ನು ಮಾಡಿ ಮೊದಲಿಗೆ ನೀವು ತಾಯಿಗೆ ಕೃತಜ್ಞತೆಗಳನ್ನು ಹೇಳ್ಕೊಳ್ಬೇಕು. ಯಾಕೆ ಅನ್ನೋದಾದರೆ ತಾಯಿಯ ಪೂಜೆಯನ್ನು ಮಾಡುವ ಭಾಗ್ಯವನ್ನು ಕರುಣಿಸಿರುವುದು ತಾಯಿನೇ. ನಮಗೆ ಅವರ ಕರುಣೆ ಇಲ್ಲದೆ ನಾವು ಪೂಜೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ತಾಯಿಗೆ ಧನ್ಯವಾದಗಳನ್ನು ತಿಳಿಸ್ಬೇಕು. ಒಂಬತ್ತು ದಿನ ಯಾವ ಅಡೆತಡೆ ಇಲ್ಲದೆ ನಿಮ್ಮ ಸೇವೆ ಮಾಡುವ ಭಾಗ್ಯ ಕರುಣಿಸಿದ್ದಕ್ಕೆ ಧನ್ಯವಾದಗಳು ಅಂತ ಹೇಳಿ ಮೊದಲಿಗೆ ತಾಯಿಗೆ ನೀವು ಧನ್ಯವಾದವನ್ನು ತಿಳಿಸಿ, ನಂತರ ನಿಮ್ಮ ಕೋರಿಕೆ ಏನಿದೆಯೋ ಅದನ್ನು ತಾಯಿಗೆ ನೀವು ಬೇಡ್ಕೊಳ್ಬೇಕಾಗುತ್ತೆ. ಆದಷ್ಟು ಬೇಗ ನಿಮ್ಮ ಕೋರಿಕೆಗಳು ಈಡೇರಲಿ ಅಂತ ತಾಯಿಯಲ್ಲಿ ಪ್ರಾರ್ಥಿಸ್ಕೊಳ್ಳಿ. ನಂತರ ತುಪ್ಪದ ದೀಪದ ಆರತಿಯನ್ನು ಮಾಡಬೇಕಾಗುತ್ತೆ. ಅಂದರೆ ಕೆಂಪಾರತಿ ಅಂತಾರಲ್ಲ, ಅದನ್ನು ನೀವು ತುಪ್ಪದಲ್ಲಿ ಹಚ್ಚಿ ದೀಪಗಳನ್ನು ತಾಯಿಗೆ ಆರತಿಯನ್ನು ಮಾಡಿ, ನಾನು ನಿಮಗೆ ಇವಾಗ ಕೊಟ್ಟಿರುವಂಥ ಡಿಸ್ಪ್ಲೇಯಲ್ಲಿ ಕೊಟ್ಟಿರ್ತೀನಿ ನೋಡಿ, ಆ ಮಂತ್ರವನ್ನು ಹೇಳಿಕೊಂಡು ಕಳಸಕ್ಕೆ ಮತ್ತು ಅಖಂಡ ದೀಪಕ್ಕೆ ಮತ್ತು ಘಂಟ ಸ್ಥಾಪನೆಗೆ ಮೂರಕ್ಕೂ ನೀವು ಅಕ್ಷತೆಯನ್ನು ಹಾಕಿ ಆ ಮಂತ್ರವನ್ನು ಹೇಳಿ, ನಂತರ ಕಳಸ ಮತ್ತು ಅಖಂಡ ದೀಪ ಘಂಟ ಸ್ಥಾಪನೆ ಮೂರನ್ನು ಒಂದೊಂದಾಗಿ ನೀವು ಕದಲಿಸಬೇಕಾಗುತ್ತೆ. ಹೀಗೆ ಉದ್ವಾಸನೆಯನ್ನು ಮಾಡಿ. ಉದ್ವಾಸನೆಯ ಬಗ್ಗೆ ನಿಮಗೆ ಸರಳವಾಗಿ ನಾನು ಹೇಳಿದ್ದೀನಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ Jai varahi, Shri ಮಾತ್ರೆಯೇ ನಮಃ.